ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV, ನಾನು ಕೀರ್ತಿ. ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ ಅವರು ಸಿಎಂ ಸ್ಥಾನಕ್ಕೆ ಯೋಗ್ಯ ವ್ಯಕ್ತಿಯಾಗಿದ್ದು ಅವರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡುವುದು ಸರಿ ಇದೆ ಎಂದು ಕಾರವಾರದಲ್ಲಿ ಮೀನುಗಾರಿಕಾ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಹೇಳಿದರು. ಕಾರವಾರದಲ್ಲಿ ಗ್ಯಾರಂಟಿ ಯೋಜನೆ ಕಚೇರಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯನವರೇ ಇಂದು ನಮ್ಮ ಸಿಎಂ, ನಾಳೆಯೂ ಅವರೇ ಸಿಎಂ. ದೇಶಪಾಂಡೆ ಹಾಗೂ ಸಿದ್ದರಾಮಯ್ಯನವರು ಗೆಳೆಯರಾಗಿದ್ದು ಅವರು ಬಿಟ್ಟುಕೊಟ್ರೆ ಆಗಬಹುದು. ದೇಶಪಾಂಡೆ ಸಿಎಂ ಆದರೆ ಮೊದಲು ಸಂತೋಷ ಪಡುವವನೇ ನಾನು. ಅದು ಬಿಟ್ಟು ಯಾರೂ ಕೇಳಿಲ್ಲ, ಪಕ್ಷದಲ್ಲಿ ಚರ್ಚೆಯೂ ಆಗಿಲ್ಲ. ದೇಶಪಾಂಡೆ ಈ ಬಗ್ಗೆ ಮಾಧ್ಯಮದ ಮುಂದೆ ಹೇಳಿಕೆ ನೀಡಿದ್ದು ಅದನ್ನು ನೋಡಿದ್ದೇನೆ. ನಮ್ಮ ಜಿಲ್ಲೆಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕರೆ ನನಗಿಂತ ಖುಷಿ ಪಡುವಂತಹ ವ್ಯಕ್ತಿ ಮತ್ತೊಬ್ಬರಿಲ್ಲ. ಸಿಎಂ ಸ್ಥಾನಕ್ಕೆ ನನಗೆ ಆಸೆ ಇದೆ ಎಂದು ದೇಶಪಾಂಡೆ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಹಾಗೂ ದೇಶಪಾಂಡೆ ಅವರು ಮಾತನಾಡಿಕೊಂಡಿರಬಹುದು ಎಂದರು. ಇನ್ನು ಬಡವರ ಅನುಕೂಲಕ್ಕಾಗಿ ಗ್ಯಾರಂಟಿ ಯೋಜನೆ ಜಾರಿಗೆ ತಂದಿದ್ದೇವೆ. ಉಳ್ಳವರು ಅನುಕೂಲಸ್ಥರು ಗ್ಯಾರಂಟಿ ಯೋಜನೆ ಬಿಟ್ಟುಕೊಡಬೇಕು. ಈ ಯೋಜನೆ ಇನ್ನಷ್ಟು ಬಡವರಿಗೆ ಸಿಗಲಿ ಅಂತ ಶ್ರೀಮಂತರು ಹಾರೈಸಬೇಕು. ಗ್ಯಾರಂಟಿ ಫಲಾನುಭವಿಗಳ ಬಗ್ಗೆ ಪರಿಷ್ಕರಣೆ ಮಾಡಲಾಗುತ್ತದೆ. ಆದರೆ ನಾವಾಗಿ ಕೈ ಬಿಡುವ ಮೊದಲು ಅವರು ಬಿಟ್ಟುಕೊಟ್ರೆ ಒಳ್ಳೆಯದು. ಪರಿಷ್ಕರಣೆಯ ಬಗ್ಗೆ ಚುನಾವಣೆ ಮುನ್ನ ಯೋಚನೆ ಮಾಡಿದ್ದರೆ ಬಿಜೆಪಿಯವರು ಬೇರೆ ರೀತಿ ಅಪಪ್ರಚಾರ ಮಾಡುತ್ತಿದ್ರು. ಹಾಗಾಗಿ ನಾವು ಈಗ ಪರಿಷ್ಕರಣೆ ಮಾಡಲು ಮುಂದಾಗಿದ್ದೇವೆ ಎಂದರು.
ಸಾಮಾನ್ಯ ಜನಕ್ಕೆ, ಬಡವರಿಗೆ, ಈ ರಾಜ್ಯದ ಜನರ ಹತ್ರ ನಾವು 5 ಗ್ಯಾರಂಟಿಯನ್ನು ಕೊಡ್ತೇವೆ ಅಂತೇಳಿ ಹೇಳಿದರು. ಅದನ್ನು ನಾವು ಕಾರ್ಯರೂಪಕ್ಕೆ ತಂದಿದ್ದೇವೆ. 6 ತಿಂಗಳೊಳಗೆ 5 ಗ್ಯಾರಂಟಿ ಮುಡಿಸಿದ್ದೇವೆ ನಾವು, ಎಲ್ಲೂ ವ್ಯತ್ಯಾಸ ಆಗಲಿಕ್ಕೆ ಕೊಡಲಿಲ್ಲ. ಒಂದು 10% ಜನಕ್ಕೆ ಕೆಲವೊಂದು ಸ್ಕೀಮಲ್ಲಿ ಅನ್ನಭಾಗ್ಯ ಇರ್ಬೋದು, ಅಥವಾ ಏನು ನಮ್ಮದು ಗೃಹಲಕ್ಷ್ಮಿ ಇರ್ಬೋದು, ಬಸ್ಸಿಂದೇನು ಕಂಪ್ಲೇಂಟ್ ಇಲ್ಲ, ಬಸ್ ಕಡಿಮೆ ಆಗಿದೆ ಅಂತಾರೆ ಬಿಟ್ಟರೆ ಮತ್ತೆ ಏನು ಅದೇನು ಕಂಪ್ಲೇಂಟ್ ಇಲ್ಲ. ಕೆಲವೊಂದು 10% ಜನಕ್ಕೆ ಮುಟ್ಟಲಿಲ್ಲ ಅನ್ನುವಂಥದ್ದು, ವಿದ್ಯಾನಿಧಿ ಅಂದೇಳಿ ಅದು ಮುಟ್ಟಲಿಲ್ಲ ಅಂದೇಳಿ ನಮಗೆ ಕಂಪ್ಲೇಂಟ್ ಬಂದಿದೆ. ಅದು ಕೆಲವು ನೋಡಿದಾಗ ಕೆಲವು GST ಇದೆ, ಕೆಲವು ಉಳ್ಳವರು ಇದ್ದಾರೆ, ಅದಕ್ಕಾಗಿ ಸಿಗಲಿಲ್ಲ ಅಂದೇಳಿ ಒಂದು ಕಡೆಯಿಂದ ಸಮಾಧಾನದಲ್ಲಿದ್ದಾರೆ, ಒಂದು ಕಡೆ ಸ್ವಲ್ಪ ಬೇಜಾರದಲ್ಲಿದ್ದಾರೆ. ಕೆಲವರು ಆರಾಮಿರೋದಿಲ್ಲ, ಭಾಳ ಮುಖ್ಯವಾದದ್ದು ಅವರು ಏನು ಬರಲಿಕ್ಕೂ ಆಗೋದಿಲ್ಲ. ಅಂಥವರಿಗೆ ನಮ್ಮ ಸರ್ಕಾರ ಈ ರಾಜ್ಯದಲ್ಲಿ ಗ್ಯಾರಂಟಿ ಪ್ರಾಧಿಕಾರನಲ್ಲಿ ಮಾಡಿ ಅಲ್ಲಿಂದ ರಾಜ್ಯಾಧ್ಯಕ್ಷರನ್ನು ಮಾಡಿದ್ರು. ಹಾಗೆ ಪ್ರತಿಯೊಂದು ಜಿಲ್ಲೆಗೆ ಜಿಲ್ಲಾ ಅಧ್ಯಕ್ಷರನ್ನು ಮಾಡಿದ್ರು. ಅದರ ನಂತರ ಪ್ರತಿ ತಾಲೂಕಲ್ಲಿ ಜಿಲ್ಲಾಧ್ಯಕ್ಷರು ಮಾಡಿ 20 ಜನ ಮೆಂಬರನ್ನು ಮಾಡಿದ್ದಾರೆ. ಅವ್ರ ಜೊತೆಯಲ್ಲಿ ಕೂಡ್ಕೊಂಡು ಕೆಲಸ ಮಾಡಬೇಕು ಅಂದೇಳಿ ಎಲ್ಲ ತಾಲೂಕಿಂದ 1-2 ಜನರನ್ನು. ಅದೇ ರೀತಿಯಲ್ಲಿ ಮತ್ತೆ ಪ್ರತಿ ತಾಲೂಕಲ್ಲಿ ತಾಲೂಕು ಆಫೀಸನ್ನು ಮಾಡಿ ತಾಲೂಕು ಅಧ್ಯಕ್ಷರನ್ನು ಮಾಡಿ ತಾಲೂಕು ಅಲ್ಲೂ ಮತ್ತೆ 14 ಜನ ಏನು ಮೆಂಬರ್ ಅನ್ನೇಳಿ ಅವ್ರ ಜೊತೆಯಲ್ಲಿ ಉಪಾಧ್ಯಕ್ಷರು ಸದಸ್ಯರು ಅನ್ನೇಳಿ ಮಾಡಿ ಈಗಾಗಲೇ ನಾವು ಜಿಲ್ಲೆಯಲ್ಲಿ ಎಲ್ಲ ಕಡೆ ಓಪನ್ ಮಾಡ್ತಾ ಇದ್ದೇವೆ. ಒಂದು ವಾರದಲ್ಲಿ ಎಲ್ಲ ಮುಗಿಸ್ಬೇಕು ಅಂದೇಳಿ ಭಟ್ಕಳ ಆಯಿತು, ಕುಮಟಾ ಆಯಿತು, ಹೊನ್ನಾವರ ಆಯಿತು, ಇವತ್ತು ಕಾರವಾರ, ಈಗ ಸಂಜೆ ಅಂಕೋಲಾದಲ್ಲಿ, ಮತ್ತು ನಾಳೆ ಹಳಿಯಾಳ್, ದಾಂಡೇಲಿ, ನಾಡ್ದು ಯಲ್ಲಾಪುರ, ಮುಂಡಗೋಡ್, ಸಿರ್ಸಿ ಸಿದ್ದಾಪುರ, ಮತ್ತು ಟೈಮ್ ಇನ್ನೂ ಫಿಕ್ಸ್ ಮಾಡಲಿಲ್ಲ, ಒಂದೆರಡು ದಿನ. ಉದ್ದೇಶ ಇಷ್ಟೇ, ಪ್ರತಿಯೊಬ್ಬರಿಗೂ ಸರ್ಕಾರದ 5 ಯೋಜನೆಗಳು ಅವ್ರಿಗೆ ಮುಡಿಸ್ಬೇಕು, ಅವ್ರ ಮನೆಗೆ ಮುಡಿಸ್ಬೇಕು, ಅವ್ರ ಇದ್ದಲ್ಲಿ ಹೋಗಿ ನಾವು ಅವ್ರ ಯೋಜನೆಯನ್ನು, ಈ 5 ಯೋಜನೆಯನ್ನು ಮುಡಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದು. ಇದು ನಮ್ಮ ರಾಜ್ಯ ಅಧ್ಯಕ್ಷರು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಅವರ ಆದೇಶದಂತೆ, ಮುಖ್ಯಮಂತ್ರಿಗಳ ಆದೇಶದಂತೆ ಈ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ನೆರವೇರಿದೆ. ಎಲ್ಲರೂ ನೆಮ್ಮದಿ ಜೀವನವನ್ನು ಮಾಡ್ತಾ ಇದ್ದಾರೆ. ಕಷ್ಟದಲ್ಲಿ ಇದ್ದವರಿಗೆ ಪಾಪ ಭಾಳ ಸಂತೋಷದಲ್ಲಿದ್ದಾರೆ. ಯಾರು ಉಳ್ಳವರು ಅವ್ರಿಗೆ ಸಿಗದಿದ್ದರೆ ಬೇಜಾರು ಮಾಡಬಾರ್ದು, ಅವ್ರಿಗೆ ಸಿಕ್ಕಿದ್ರೆ ವಾಪಸ್ ಮಾಡಬೇಕು, ಸರ್ಕಾರದ ದುಡ್ಡು ತಗೊಳ್ಬಾರ್ದು. ಯಾರು ಇಲ್ಲ ಬಡವರು ಇದ್ದಾರೆ, ಅವರಿಗೆ ಅವಶ್ಯಕತೆ ಇದೆ, ಅದನ್ನು ಮುಡಿಸುವಂಥ ಕೆಲಸ ಮಾಡಲಿಕ್ಕೆ ನಾವು ಇವತ್ತೇ ಕಾರವಾರದಲ್ಲಿ, ಕಾರವಾರ ತಾಲೂಕಿನವರಿಗೆ ಆಗಿ ಕಾರವಾರದಲ್ಲಿ ಆಫೀಸ್ ಮಾಡಿದ್ದೇವೆ. ಅಂಥವ್ರು ಯಾರಾದರೂ ನಮ್ಮ ಆಫೀಸಿಗೆ ಬರ್ಬೋದು. ಇಲ್ಲಿ ಅಧ್ಯಕ್ಷರು ಇರ್ತಾರೆ, ಇಲ್ಲಿ ಎಲ್ಲ ಸದಸ್ಯರು ಇರ್ತಾರೆ, ಆ ಭಾಗದ ಜನ. ಪ್ರತಿಯೊಂದು ನಮ್ಮ ಹತ್ರ ಡಾಟಾ ಇದೆ, ಯಾವ ಪಂಚಾಯತ್, ಯಾವ ವಾರ್ಡ್, ಯಾವ ಮರ್ಜ್ರೆ ಇಂದ ಯಾರಿಗೆ ಅನ್ನಭಾಗ್ಯ ಅಥವಾ ಗೃಹಲಕ್ಷ್ಮಿ ಅಥವಾ ವಿದ್ಯಾನಿಧಿ ಅಥವಾ ಬಸ್ಸಿಂದ ಏನಾದರೂ ಪ್ರಾಬ್ಲಮ್ ಆದರೆ, ಇದು 5 ಯೋಜನೆಗೆ ಎಲ್ಲೂ ವ್ಯತ್ಯಾಸ ಆಗದೆ ಇದ್ದ ಹಾಗೆ ನಾವು 5 ಗ್ಯಾರಂಟಿಯನ್ನು ಮುಡಿಸಿದ್ದೇವೆ. ಮತ್ತೆ ಯಾರಿಗಾದರೂ ಮುಡಿಸ್ಲಿಕ್ಕೆ ವ್ಯತ್ಯಾಸ ಆದರೆ ಅವ್ರಿಗೆ ಮುಡಿಸುವಂಥ ಕೆಲಸ ಮಾಡಲಿಕ್ಕೆ ನಾವು ಈಗಾಗಲೇ ಎಲ್ಲ ಆಫೀಸನ್ನು ಪ್ರಾರಂಭ ಮಾಡಿದ್ದೇವೆ. ಕೈ ಬಿಡು ಪ್ರಶ್ನೆನೇ ಇಲ್ಲ, ಈ ಯೋಜನೆ ಬಂದಾಗೂ ಪ್ರಶ್ನೆನೂ ಇಲ್ಲ. ಉಳ್ಳವರಿಗೆ ಯಾಕೆ ಕೊಡಬೇಕು, ಉಳ್ಳವರು ಯಾಕೆ ತಗೊಳ್ಬೇಕು?
ಅಂದ್ರೆ ಮೊದಲೇ ಮಾಡುವುದಿತ್ತಲ್ಲ, ಮೊದಲೇ ಮಾಡುವುದಿತ್ತಲ್ಲ.
ಮೊದಲೇ ಮಾಡಿದರೆ ನೀವು ಯಾರು ವಿರೋಧ ಪಕ್ಷದವರು ಆಗ ಸಾಧ್ಯನೇ ಇಲ್ಲ ಕೊಡಲಿಕ್ಕೆ, ಇವರು ಸುಳ್ಳು ಹೇಳ್ತಾರೆ ಅಂದೇಳಿ ಸುಮ್ಮನೆ ಕಾಲಹರಣ ಮಾಡ್ತಾರೆ ಅಂದೇಳಿ ಹೇಳ್ತಾರೆ ಅನ್ನುವ ಉದ್ದೇಶದಿಂದ ನಾವು ಸರ್ಕಾರದ ಅಧಿಕಾರಿಗಳ ಹತ್ರ ಪ್ರತಿಯೊಬ್ಬರಿಗೂ ಮುಡಿಸಿದ್ದೇವೆ. ನಾವು ಮೊದಲೇ ಮಾಡಬೇಕು ಅನ್ನೋಕ್ಕಿಂತ ಉಳ್ಳವರು ಸಿಕ್ಕಿದ್ದಂದ್ರೆ ಇದ್ದವರು ಏನು ಅನುಕೂಲಸ್ಥರಿಗೆ ಸಿಕ್ಕಿದವರು ಅವ್ರು ಮೊದಲೇ ವಾಪಸ್ ಮಾಡಬೇಕಿತ್ತು. ನಾವು ಈ ಕೆಲಸ ಮಾಡೋದು ಇರೋದಿಲ್ಲ. ನೋಡಿ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ದೇಶಪಾಂಡೆ ಸಾಹೇಬರು ಭಾಳ ಅನ್ಯೋನ್ಯವಾದಂಥ ಸಂಬಂಧ ಇದೆ ಅವರಿಗೆ. ಅವರು ಏನು ಹೇಳಿದ್ದಾರೆ ಏನೋ ಹೆಚ್ಚಾಗಿ ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ ಏನೋ, ನೀನೇ ಆಗಪ್ಪ, ನನ್ನ ಫ್ರೆಂಡ್ ನೀನು, ನೀನಾದರೂ ಒಳ್ಳೇದು ಅಂದೇಳಿ ಹೇಳಿರಬೇಕು. ಇಲ್ಲ ಅಂದರೆ ಇವತ್ತಿನವರಿಗೆ ಇಡೀ ದೇಶದ ಎಲ್ಲ ಕಾಂಗ್ರೆಸ್ ಹೈಕಮಾಂಡ್ ಹಿಡಿದು ನಮ್ಮ ರಾಜ್ಯದ ಮಾಮೂಲಿ ಕಾರ್ಯಕರ್ತರಿಗೂ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿಗಳು, ಇವತ್ತು ಅವರೇ, ನಾಳೆನೂ ಅವರೇ, ಮುಂದೂ ಅವರೇ ಅಂತೇಳಿ ನಾವೆಲ್ಲ ಹೇಳಿದ್ದಾರೆ. ಅವರವ್ರ ಫ್ರೆಂಡ್ ಆದ್ರಿಂದ ಏನಾದರೂ ಅನ್ಯೋನ್ಯತೆ ಇದೆ ಅವರಿಗೆ, ಅವ್ರು ಬಿಟ್ಟು ಕೊಟ್ಟರೆ ಇವರು ಆಗ್ಬೋದು. ಅದರಲ್ಲಿ ಫಸ್ಟ್ ಸಂತೋಷ ಪಡುವ ನಾನು, ನಮ್ಮ ಜಿಲ್ಲೆಗೆ ಮುಖ್ಯಮಂತ್ರಿ ಸಿಕ್ತು ಅಂದೇಳಿ ಫಸ್ಟ್ ಸಿದ್ದರಾಮಯ್ಯವರಿಗೆ ಅಭಿನಂದಿಸುವ ನಾನು, ನಮ್ಮ ದೇಶಪಾಂಡೆ ಸಾಹೇಬರಿಗೆ ಮುಖ್ಯಮಂತ್ರಿ ಮಾಡಿದ್ರಿ ಅಂದೇಳಿ. ಅದು ಬಿಟ್ಟು ನಮ್ಮ ಪಕ್ಷದಲ್ಲಾಗಲಿ ಅಥವಾ ನಮ್ಮ ಹತ್ರ ವೈಯಕ್ತಿಕವಾಗಲಿ ಯಾರೂ ಕೇಳಲಿಲ್ಲ. ಇದು ಚರ್ಚೆ ಎಲ್ಲೂ ಆಗಲಿಲ್ಲ. ನಿಮ್ಮ ಟಿವಿಲಿ ಬಂತು.
ನಿಮ್ಮ ಹಾರೈಕೆ ಏನು ಸರ್?
ನಮ್ಮ ಹಾರೈಕೆ ದೇಶಪಾಂಡೆ ಸಾಹೇಬರು ಯೋಗ್ಯ ಅವರೇ, ಅವರಿಗೆ ಮುಖ್ಯಮಂತ್ರಿ ಕೊಡೋದು ಸರಿ ಉಂಟು. ಹೌದ್ರಿ, ನಿಮ್ಮ ದೇಶಪಾಂಡೆ ಅವ್ರದ್ದು ಮೀಡಿಯಾದಲ್ಲಿ ಬಂದದ್ದು ನೋಡಿದೆ ನಾನು ಅಂದೇಳಿ ಹೇಳಿದೆ. ನಿಮ್ಮ ಮೀಡಿಯಾದಲ್ಲಿ ಬಂದದ್ದು ನೋಡಿ ನಂಗೆ ಫುಲ್ ಸಂತೋಷ ಆಯಿತು, ಭಾಳ ಸಂತೋಷ ಆಗಿದ್ದು ನಮಗೆ. ನಮ್ಮ ಜಿಲ್ಲೆ ಮುಖ್ಯಮಂತ್ರಿ ಕೊಡ್ತಾರೆ ಅಂತ ಹೇಳಿದ್ರೆ ನನ್ನಷ್ಟು ಸಂತೋಷ ಪಡುವವರು, ಖುಷಿ ಪಡುವವರು ಬೇರೆ ಯಾರೂ ಇಲ್ಲ. ನಾನು ಅದೇ ಹೇಳಿದೆ, ಎರಡೂ ಹೇಳಿದೆ. ಸೆಕೆಂಡ್ ಸಹ ಖುಷಿ ಪಡುವವರು ಸತೀಶ್ ಸೈಲವರು, ನಮ್ಮ ಜಿಲ್ಲೆ ಅವ್ರು ಮತ್ತೆ ಕ್ಲಿಯರಾಗಿ ಹೇಳಿದ್ದಾರೆ, ನನಗೆ ಏನು ಕೊಟ್ಟರೆ ನನಗೆ ಆಸೆ ಉಂಟು ಅಂದಳು ಹೇಳಿದ್ದಾರೆ. ಅವರವರು ಮಾತಾಡ್ಕೊಳ್ಳದೆ ಹೇಳಲಿಕ್ಕಿಲ್ಲ, ಆಗಿರ್ಬೋದು, ನನಗೆ ಗೊತ್ತಿಲ್ಲ, ಅದದ್ದು ಹೇಳೋದಿಲ್ಲ.
ರೈತರ ಕೃಷಿ ಪಂಪ್ಸೆಟ್ಗೆ ಆಧಾರ್ ಕಾರ್ಡ್ ಜೋಡಣೆಯನ್ನು ತಕ್ಷಣ ಸರ್ಕಾರ ಸ್ಥಗಿತಗೊಳಿಸಬೇಕು. ಕೃಷಿ ಪಂಪ್ಗೆ ಹೊಸ ವಿದ್ಯುತ್ ಮಾರ್ಗದ ವೆಚ್ಚವನ್ನು ಸರ್ಕಾರ ಭರಿಸಬೇಕು ಎಂದು ಆಗ್ರಹಿಸಿ ನಗರದ ಹೆಸ್ಕಾಂ ಜಿಲ್ಲಾ ಕಚೇರಿ ಎದುರು ಸೆಪ್ಟೆಂಬರ್ 4ರಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ ಎಂದು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕಾರ್ಯದರ್ಶಿ ರಾಘವೇಂದ್ರ ನಾಯಕ್ ತಿಳಿಸಿದರು. ಅವರು ಸೋಮವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸರ್ಕಾರ ರೈತರ ಗಮನಕ್ಕೆ ತರದೆ ಕೃಷಿ ಪಂಪ್ ಸೆಟ್ಗಳಿಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡುತ್ತದೆ. ಹೊಸ ಕೊಳವೆ ಬಾವಿ ನಿರ್ಮಿಸಿಕೊಂಡವರಿಗೆ ರೈತನೇ ವಿದ್ಯುತ್ ಮಾರ್ಗದ ವೆಚ್ಚ ಭರಿಸಬೇಕು ಎಂದು 2023ರಲ್ಲಿ ಆದೇಶ ಮಾಡಿದ್ದು, ಸ್ವಾಮಿನಾಥ್ ವರದಿ ಜಾರಿಗೆ ಬಂದು ವೈಜ್ಞಾನಿಕ ಬೆಲೆ ಸಿಗುವವರೆಗೆ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರ ನೀಡಬೇಕು. ಅಧಿಕಾರಿಗಳು ಎಲ್ಲಿಯೋ ಕುಳಿತು ಈ ರೀತಿ ಆದೇಶ ಮಾಡಿ ಎಸ್ಕಾಂ ಇಲಾಖೆಯನ್ನು ಖಾಸಗೀಕರಣ ಮಾಡುವ ಹುನ್ನಾರ ಅಡಗಿದೆ ಎಂದು ಆರೋಪಿಸಿದರು. ಈ ಆದೇಶವನ್ನು ತಕ್ಷಣ ಹಿಂಪಡೆಯಬೇಕೆಂದು ಸೆಪ್ಟೆಂಬರ್ 4ರಂದು ಬೆಳಗ್ಗೆ 11 ಗಂಟೆಗೆ ಹೆಸ್ಕಾಂ ಕಚೇರಿ ಎದುರು ಬೃಹತ್ ಪ್ರತಿಭಟನೆ ನಡೆಸಲಾಗುತ್ತದೆ. ಪ್ರತಿಭಟನೆಯಲ್ಲಿ ಜಿಲ್ಲೆಯ ಉಳಿದ ತಾಲೂಕಿನ ರೈತರು ಭಾಗವಹಿಸಲಿದ್ದಾರೆ. ಆದರೂ ಆದೇಶ ವಾಪಸ್ ಪಡೆಯದಿದ್ದರೆ ಕೃಷಿ ಪಂಪ್ಸೆಟ್ನ ವಿದ್ಯುತ್ ಮೀಟರ್ ಕಿತ್ತು ಬೀದಿಗೆ ಎಸೆಯುತ್ತೇವೆ ಎಂದು ಎಚ್ಚರಿಸಿದರು. ಪ್ರಸಕ್ತ ವರ್ಷದಲ್ಲಿ ವಿಪರೀತ ಮಳೆಯಿಂದಾಗಿ ಕೊಳೆ ರೋಗದಿಂದ ಅಡಿಕೆ ಉದುರುತ್ತಿದ್ದರೆ ಅಡಿಕೆ ಮರಗಳು ಸಾವನ್ನಪ್ಪುತ್ತಿವೆ. ಬಾಳೆ, ಶುಂಠಿ, ಅನಾನಸ್, ಜೋಳ, ಅಡಿಕೆ, ಭತ್ತಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ. ಪ್ರಮುಖ ವಾಣಿಜ್ಯ ಬೆಳೆಯಾದ ಅಡಿಕೆ ಕೊಳೆ ರೋಗವನ್ನು ವಿಮೆ ವ್ಯಾಪ್ತಿಗೆ ಒಳಪಡಿಸಬೇಕು. ಅಲ್ಲದೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ವಿಶೇಷ ಪ್ಯಾಕೇಜ್ ಘೋಷಿಸಿ ರೈತರ ಹಿತ ಕಾಪಾಡಬೇಕು ಎಂದು ಒತ್ತಾಯಿಸಿದರು.
ಕಳೆದ ವರ್ಷ ಬರಗಾಲದ ಸಮಯದಲ್ಲಿಯೂ ಜಿಲ್ಲಾ ಉಸ್ತುವಾರಿ ಸಚಿವರು ಘಟ್ಟದ ಮೇಲಿನ ತಾಲೂಕುಗಳಿಗೆ ಪ್ರವಾಸ ಮಾಡಿಲ್ಲ, ಬೆಳೆ ಹಾನಿಯನ್ನು ಪರಿಶೀಲಿಸಿಲ್ಲ. ಜಿಲ್ಲಾ ಕೇಂದ್ರದಲ್ಲಿ ಕುಳಿತು ಕಾಟಾಚಾರಕ್ಕೆ ಸಭೆ ನಡೆಸಿದ್ದಾರೆ. ಅತಿವೃಷ್ಟಿಯಿಂದ ಬೆಳೆಗಳು ಹಾನಿಯಾಗಿದ್ದು ಜಿಲ್ಲಾ ಉಸ್ತುವಾರಿ ಸಚಿವರು ಘಟ್ಟದ ಮೇಲಿನ ತಾಲೂಕನ್ನು ಮರೆತಿದ್ದಾರೆ. ಈಗಲಾದರೂ ಘಟ್ಟದ ಮೇಲಿನ ತಾಲೂಕುಗಳಿಗೆ ಭೇಟಿ ನೀಡಿ ರೈತರ ಸಭೆ ನಡೆಸಲಿ. ಅವರಿಗೆ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಲು ಸಾಧ್ಯವಾಗದಿದ್ದರೆ ರಾಜೀನಾಮೆ ನೀಡಲಿ ಎಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ರೈತ ಸಂಘದ ಪ್ರಮುಖರಾದ ಪ್ರಮೋದ್ ಜಕ್ಕಲಣವರ, ರವೀಂದ್ರ ನಾಯ್ಕ್, ಮೋಹನ್ ದೊಡ್ಮನಿ, ವಿದ್ಯಾಧರ್ ನಾಯ್ಕ್, ಶಶಿಕುಮಾರ್ ನಾಯ್ಕ್, ನಾಗರಾಜ್ ಡಾಮ್ಗೆ ದಾಸನಕೊಪ್ಪ, ನವೀನ್, ಶ್ರೀಧರ್ ಪಾಟೀಲ್ ಮತ್ತಿತರರು ಇದ್ದರು.
ಜೋಡಣೆ ಮಾಡ್ತಾ ಇದೆ. ಈ ಆಧಾರ್ ಕಾರ್ಡ್ ಜೋಡಣೆ ಮಾಡುವುದು ಹಾಗೂ ಏನು ರೈತರು ಕೊಳವೆ ಬಾವಿಗಳನ್ನ ಕೊರೆಸಿದಾಗ ಈ ಹಿಂದೆ ಅದಕ್ಕೆ ಅನುಮತಿ ತೆಗೆದುಕೊಂಡ ಸರ್ಕಾರನೇ ಲೈನ್ ಎಳೆದುಕೊಟ್ಟಿತ್ತು. ಇನ್ನು 2023 ನಂತರ ಸರ್ಕಾರ ಸುತ್ತೋಲೆ ಹೊರಡಿಸಿದ ಪ್ರಕಾರ ರೈತನೇ ಅದು TC ಇರಲಿ, ತಂತಿ ಇರಲಿ, ಕಂಬಗಳನ್ನ ರೈತನೇ ಭರಿಸಬೇಕು ಅಂತ ಹೇಳಿ ಸರ್ಕಾರ ಆದೇಶ ಹೊರಡಿಸಿದೆ. ಹಾಗಾಗಿ ರೈತ ಏನು ವೈಜ್ಞಾನಿಕ ಬೆಲೆ ಸಿಗುವವರೆಗೆ ನ್ಯಾಯಯುತವಾಗಿ ಸ್ವಾಮಿನಾಥನ್ ಆಯೋಗದಂತೆ ವೈಜ್ಞಾನಿಕ ಬೆಲೆ ರೈತ ಬೆಳೆದ ಬೆಳೆಗೆ ಸಿಗುವವರೆಗೆ ಈ ಮೂಲಭೂತ ಸೌಕರ್ಯಗಳನ್ನ ಸರ್ಕಾರ ನೀಡಲೇಬೇಕಾಗಿದೆ. ಸಹಾಯಧನ ಮತ್ತು ಅಥವಾ ವಿದ್ಯುತ್, ರಸ್ತೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ರೈತನಿಗೆ ನೀಡಲೇಬೇಕು. ಅಧಿಕಾರಿಗಳು ಎಲ್ಲೇ ಕುಳಿತುಕೊಂಡು ರೈತನ ಗಮನಕ್ಕೆ ಬಾರದಂಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡಿ ಮೀಟರ್ನ ಕೂಡಿಸ್ತಿದ್ದಾರೆ. ಈ ಹಿಂದೆ ಸಮೇತ SM Krishna ಅವರ ಸರ್ಕಾರದಲ್ಲಿ ನಿರ್ಧಾರ ತೆಗೆದುಕೊಂಡಾಗ ರೈತರು ರಾಜ್ಯಾದ್ಯಂತ ಸಿಡಿದೆದ್ದಾಗ ಈ ನಿರ್ಧಾರದಿಂದ ಹಿಂದೆ ಸರಿದು ಅದನ್ನು ಒಂದು 4 ವಿಭಾಗಗಳನ್ನಾಗಿ ಮಾಡಲಾಯಿತು. ಈಗೂ ಆಧಾರ್ ಕಾರ್ಡ್ ಜೋಡಣೆ ಮಾಡಿಸ್ತಾ ಇದ್ದು ಇದು ಖಾಸಗೀಕರಣ ಮಾಡಲಿಕ್ಕೆ ಒಂದು ಭಾಗ. ಹಾಗಾಗಿ ರೈತರಿಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡಬಾರ್ದು, ತಕ್ಷಣ ನಿಲ್ಲಿಸಬೇಕು. ಕೃಷಿ ಪಂಪ್ ಸೆಟ್ ಅಂತಾನೆ ಅದನ್ನು ಮಾಡಬೇಕು. ಇವೆಲ್ಲ ವಿಷಯಗಳನ್ನ ನಾವು ಗಮನದಲ್ಲಿಟ್ಕೊಂಡು ರಾಜ್ಯಾದ್ಯಂತ ಇದೇ 4ನೇ ತಾರೀಕಿಗೆ ವಿದ್ಯುತ್ ಇಲಾಖೆ ಮುಂದೆ ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಎಲ್ಲ ರೈತರು ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮಲ್ಲಿಯೂ ಸಹ ಸಿರ್ಸಿಯಲ್ಲಿ 4ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ತಕ್ಷಣ ಆಧಾರ್ ಕಾರ್ಡ್ ಜೋಡಣೆ ನಿಲ್ಲಿಸಬೇಕು, ಮೀಟರ್ಗಳನ್ನ ಅಳವಡಿಸಬಾರ್ದು ಅಂತ ಹೇಳಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದಕ್ಕೂ ಮಿಗಿಲಾಗಿ ಏನಾದರೂ ಮೀಟರ್ನ ಅಳವಡಿಸಿದ್ರೆ ನಾವು ರೈತರುಗಳನ್ನ ಆ ಮೀಟರ್ಗಳನ್ನ ಕಿತ್ತು ಬೀದಿಗೆ ಎಸಿತೇವೆ ಅಂತೇಳಿ ಎಚ್ಚರಿಕೆ ಕೊಡ್ತಾ ಆ ದಿನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯಲ್ಲಿ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ರೈತರು ಇಲ್ಲಿ ಸೇರ್ತಾ ಇದ್ದೀವಿ. ಸೇರಿ ಹೆಸ್ಕಾಂ ಸಿರ್ಸಿ ಕಚೇರಿ ಎದುರಿಗೆ ನಾವು ಬೃಹತ್ ಪ್ರಮಾಣದಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದೇವೆ. ಅದರೊಟ್ಟಿಗೆ ಏನು ಈ ವಿಪರೀತ ಮಳೆ.
ನಾಯಿ ಅಟ್ಟಿಸಿಕೊಂಡು ಬಂದ ಚಿರತೆ ಬಾವಿಗೆ ಬಿದ್ದು ಸಾವು ಕಂಡ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಗೋಪಾಸಿಟ್ಟ ವಲಯ ಅರಣ್ಯ ವ್ಯಾಪ್ತಿಯ ಜರಡಿ ಗ್ರಾಮದಲ್ಲಿ ನಡೆದಿದೆ. ರಮೇಶ್ ಗೋವೇಕರ್ ಎಂಬುವವರಿಗೆ ಸೇರಿದ ಬಾವಿ ಇದಾಗಿದ್ದು, ಬಾವಿಗೆ ಕಟ್ಟೆ ಕಟ್ಟದೆ ಬಿಡಲಾಗಿದ್ದು ನೆಲಮಟ್ಟದಲ್ಲಿ ಇದ್ದುದರಿಂದ ಬೇಟೆ ಅರಸಿ ಬಂದ ಚಿರತೆ ಬಾವಿಗೆ ಬಿದ್ದು ಮೃತಪಟ್ಟಿದೆ.
हा, तुझ्या तुझ्या तुझ्याला ओढ, तसेच ओढ. हा, तुझ्याला ओढ, एकच ओढ, एकच ओढ. हा हा, दोन्ही ओढ, हात दोन्ही ओढ.